ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಈ ನಡುವೆ ವರ್ಕ್ ಬ್ಲೌಸ್ ತೋರಿಸ್ತಾನೆ ಇರಲ್ಲ. ನನಗಷ್ಟು ವರ್ಕು ನೀವೇ ಮಾಡಿಸ್ಕೊಡಿ ಅಂತಾರೆ, ನನಗಷ್ಟು ಇದಾಗ್ತಾ ಇರಲಿಲ್ಲ. ಮೊನ್ನೆ ರೀಸೆಂಟಾಗಿ ಒಂದು ಕೊಟ್ಟಿದ್ದೆ ನೋಡಿ, ಮಾಡಿಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಫ್ಲವರ್ಸ್ ನಾನು ಹೇಳಿರ್ತೀನಿ, ತುಂಬ ಚಿಕ್ಕ ಚಿಕ್ಕ ಫ್ಲವರ್ಸ್ ಥರ ಮತ್ತು ಸಣ್ಣದಾಗಿ ವರ್ಕ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಸಣ್ಣದಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ ಫ್ಲವರ್ಸ್ ಅಂದರೆ ಒಂಥರ ಎಲ್ಲೂ ಕೂಡ ಎಳ್ಕೊಳೋದು ಮತ್ತು ದಪ್ಪ ದಪ್ಪ ಮಾಡಿಕೊಡೋದು ಆ ಥರ ಎಲ್ಲ ಮಾಡಿಕೊಡಲ್ಲ ನಾನು. ಆ ಥರ ಇಷ್ಟನೂ ಪಡಲ್ಲ. ನನಗೆ ಮಾಡಿಕೊಟ್ರೆ ನೀಟಾಗಿ ಮಾಡಿಕೊಡಮ್ಮ ಅಂತ ಹೇಳ್ಬಿಡ್ತೀನಿ. ಸ್ವಾತಿ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಅವರು. ನಾನು ಇಷ್ಟು ರೇಟ್ ಅಂತ ಹೇಳಿರ್ತೀನಿ ಅಷ್ಟೇ. ನಾನು ಡಿಸೈನು ಕೂಡ ನಾನು ಸೆಲೆಕ್ಟ್ ಮಾಡಲ್ಲ. ಸ್ಯಾರಿ ಬಂದು ಈ ಕಲರ್ ಇತ್ತು. ಸ್ಯಾರಿ ಬಂದು ನೋಡಿ, ಇಲ್ಲಿ ಒಂದು ಸ್ವಲ್ಪ ಸ್ಯಾರಿದು ಒಂದು ಸ್ವಲ್ಪ ಕಲರ್ ಕೊಟ್ಟಿದ್ದೆ. ಸ್ಯಾರಿ ಬಂದು ಈ ಕಲರು, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೆಕ್ಕು ಬಂದು ಇದು ಎಷ್ಟು ಇತ್ತು ಅಳತೆ ಬ್ಲೌಸು ನೋಡಿ. ಬ್ರಾಡ್ ಹೇಳ್ತಾನೆ ಇರ್ತೀನಿ, ಕೆಳಗಡೆ ಬ್ರಾಡ್ ಕೊಡಿ, ಮೇಲ್ ಚಿಕ್ಕದಾಗಿ ಕೊಡಿ ಅಂತ. ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇರ್ಬೋದು. ಕೆಳಗಡೆ ಬ್ರಾಡ್ ಕೊಟ್ಟಾಗ ಮಾತ್ರನೇ ನಾವು ವೇರ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದ್ರೆ ನೀವು ಇಲ್ಲಿ ಚಿಕ್ಕದಾಗ್ಬಿಡುತ್ತೆ, ಇಲ್ಲಿ ದೊಡ್ಡದಾಗ್ಬಿಡುತ್ತೆ, ಇಲ್ಲಿ ಬಂದು ಈ ತರ ಆಗ್ಬಿಡುತ್ತೆ. ನೀವು ವೇರ್ ಮಾಡಿದಾಗ ಇಲ್ಲಿ ಅಗಲ ಇರುತ್ತೆ, ಇಲ್ಲಿ ಚಿಕ್ಕದಾಗಿರುತ್ತೆ. ಈ ತರ ಕಟ್ ಮಾಡಿದಾಗ ನಾವು ಇಲ್ಲಿ ಹಿಂಗೆ ಕರೆಕ್ಟಾಗಿ ಇಲ್ಲೂ ಕೂಡ ಎಕ್ಸ್ಪೆಂಡ್ ಕುತ್ತಿಗೆಗೆ ನಮ್ಗೆ ಇಷ್ಟೇ ಕೂತ್ಕೊಳಲ್ವಲ್ಲ, ಅಬ್ಸರ್ವ್ ಮಾಡಿ. ನೆಕ್ಕು ಅಗಲ ಆದೇ ಆಗುತ್ತೆ ನೋಡಿ, ಹಿಂಗಾಗುತ್ತೆ. ಅಂದ್ರೆ ಇನ್ನೊಂದ್ ಸ್ವಲ್ಪ ಈ ಕಡೆಗೆ ಈ ಕಡೆಗೆ ಬಂದು ಕೆಳಗಡೆ ಮೇಲ್ಗಡೆ ಸೇಮ್ ಒಂದೇ ತರ ನೀಟಾಗಿ ಕೂರುತ್ತೆ. ಮತ್ತೆ ಫ್ರಂಟಲ್ಲೂ ಅಷ್ಟೇ ನೋಡಿ, 7 ಇಂಚಸ್ ಡೀಪ್ ಮಾಡಿಸಿದ್ದೀನಿ, 7 ಇಂಚಸ್ ಮಾಡಿಸಿದ್ದೀನಿ. ಮತ್ತೆ ಇದು ಬಂದು ತೋಳು, ತೋಳಿಗೆ ನಾನು 10 ಇಂಚಸ್ ಕೇಳಿದ್ರು, ಅದಕ್ಕೆ ಫುಲ್ಲು ಫ್ಲವರ್ ಹೇಳಿದ್ದೆ. ಇಲ್ಲಿ ಬೆನ್ನಿಗೆ ಯಾಕೆ ಮಾಡಿಸಿಲ್ಲ ಅಂತ ಕೇಳ್ಬೋದು ನೀವು. ಬೆನ್ನಿಗೆ ಪ್ಲೈನೇ ಇರಲಿ ಅಂತ ಅಂದ್ಬಿಟ್ಟು ಒಂಥರ ಓವರ್ ಅನ್ಸ್ಬಿಡುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಇಷ್ಟೇ, ಇಷ್ಟನ್ನ ಇಷ್ಟು ಬಾರ್ಡರ್ ಮಾತ್ರನೇ ಸಿಗುತ್ತೆ ನನಗೆ. ಬಾರ್ಡರಿಂದ ಮೇಲ್ಗಡೆ ಇಷ್ಟು ಕಟಿಂಗ್ ಮಾಡಬೇಕಾದ್ರೆ ನೋಡಿ ಇಷ್ಟು ಬ್ಲೌಸನ್ನು ತಗೊತೀನಿ. ಇದ್ರ ಕಟಿಂಗ್ ಸ್ಟಿಚಿಂಗು ಕೂಡ ತೋರಿಸ್ತೀನಿ, ಅಳತೆ ಏನು ಇದು ಬರುತ್ತೆ ಅದು. ಇದ್ರ ರೇಟ್ ನಾನು ನಿಮಗೆ ಹೇಳ್ಬೇಕಾಗಿತ್ತು. ಇದಕ್ಕೆ ನಾನು ಕೊಟ್ಟು ತುಂಬ ನನಗೆ ಯಾರೋ ವಾಟ್ಸಪ್ಪಲ್ಲಿ ಫೋಟೋಗಳು ಕಳಿಸ್ಬಿಟ್ಟು ನಿಮಗೆ ವರ್ಕ್ ಬೇಕು ಅಂದರೆ ಮಾಡಿಸ್ಕೊಡ್ತೀನಿ ಅಂತ ಕೇಳಿದ್ರು. ನಾನು ಎಷ್ಟಾಗುತ್ತೆ ಓಕೆ ಅವರೇ ಹೇಳ್ತಾ ಇರೋದ್ರಿಂದ ಕಡಿಮೆ ಆಗುತ್ತೇನೋ ಅಂತ ಅಂದ್ಕೊಂಡ್ರೆ ಅವ್ರು ಹೇಳಿದ್ದೆಲ್ಲ 1000, 1500, 2000 ಈ ಥರ. ನನ್ನ ಕಸ್ಟಮರ್ಸ್ ಎಲ್ಲ ಬಡವರುಗಳು ಅಲ್ಲ, ಬಡವರು ಇರ್ತಾರೆ, ಶ್ರೀಮಂತರು ಇದ್ದಾರೆ, ಇಲ್ಲ ಅಂತಲ್ಲ. ಆದಷ್ಟು ಕೆಲವರು ಬಡವರೇ ಇರ್ತಾರೆ ವರ್ಕ್ ಮಾಡಿಸೋರು, ಅವ್ರಿಗೆ ಕೊಡೋಷ್ಟು ಕೆಪಾಸಿಟಿ ಇರಲ್ಲ. ಮತ್ತು ನನಗೆ ವರ್ಕ್ ನನಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ, ನನಗೇನು ಇಷ್ಟ ಆಗುತ್ತೆ ಆ ಥರ ತುಂಬ ಚೆನ್ನಾಗಿ ನೀಟಾಗಿ ಮಾಡಿಕೊಡ್ತಾಳೆ ಸ್ವಾತಿ. ಹಂಗಾಗಿ ನಾನು ಎಲ್ಲೂ ಕೂಡ ಬೇರೆ ಕಡೆ ಕೊಡಲ್ಲ. ಕಾಯ್ದ್ರೂ ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ. ಮತ್ತು ಎಲ್ಲೂ ಕೂಡ ಶ್ರಿಂಕ್ ಆಗೋ ಥರ ಮಾಡಲ್ಲ, ನೀಟಾಗಿ ಮಾಡ್ತಾರೆ. ಇದು ಬಂದು ನಾರ್ಮಲ್ ಮೆಷಿನ್ನಲ್ಲೇ, ಜಿಗ್ಜಾಗ್ ಮೆಷಿನ್ ಬರುತ್ತಲ್ಲ, ಆ ಮೆಷಿನಲ್ಲೇ ಅವ್ರು ಮಾಡೋದು. ಯಾವುದು ಕಂಪ್ಯೂಟರ್ ಮೆಷಿನ್ ಅಂತಾರಲ್ವ, ಆ ಥರದ್ದು ಯಾವುದು ಇಲ್ಲ. ಕೈಲಿ ಮೆಷಿನಲ್ಲಿ ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಅವರೇ ಅಲ್ವಾ ಮಾಡ್ಕೊಡ್ತಾರೆ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ವೇರ್ ಮಾಡಿದಾಗ ಈ ಥರ ವರ್ಕ್ ಮಾಡಿಸಿದ್ರೆ ನೀವು ಒಳಗಡೆ ಏನು ಕ್ಯಾನ್ವಾಸ್ ಹಾಕಿರ್ತೀವಿ ಅದು ಒಳಗಡೆಗೆ ಹೋಗುತ್ತೆ. ಕೆಲವು ಮುಂಚೆ ನಾನು ಏನು ಮಾಡ್ತಾ ಇದ್ದೆ, ಫಸ್ಟು ವರ್ಕ್ ಮಾಡಿಸ್ಬಿಟ್ಟು ಬ್ಲೌಸ್ ಎಲ್ಲ ಅರ್ಧ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ವರ್ಕ್ ಮಾಡಿಸ್ತಿದ್ದೆ. ಕ್ಯಾನ್ವಾಸ್ ಕಾಣಿಸೋದು, ಚುಚ್ಚೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ನಾವು ಲೈನಿಂಗ್ ಅಟ್ಯಾಚ್ ಮಾಡೋದ್ರಿಂದ ಒಳಗಡೆಗೆ ಹೋಗುತ್ತೆ. ಏನು ನಿಮಗೆ ಏನು ಇಲ್ಲಿ ಆ ಸಿಲ್ಕ್ ಥ್ರೆಡ್ ಹಾಕಿರ್ತಾರೆ ಅದೆಲ್ಲ ಚುಚ್ಚೋದು ಆ ಥರ ಏನಿಲ್ಲ. ಆದಷ್ಟು ಫಸ್ಟು ವರ್ಕ್ ಮಾಡಿಸ್ಬಿಟ್ಟು ಆಮೇಲೆ ನೀವು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಇದಕ್ಕೆ ನಾನು ಕೊಟ್ಟಿದ್ದು 500 ರುಪೀಸ್, 500 ರೂಪಾಯಿ ಕೊಟ್ಟಿದ್ದೀನಿ. 500 ರೂಪಾಯಿಗೆ ವರ್ತ್ ಅನಿಸ್ತು ನನಗೆ. ಆರಾಮಾಗಿ ಮಾಡಿಸ್ಕೊಬೋದು ಫ್ರೆಂಡ್ಸ್. ಸ್ಟಾರ್ಟಿಂಗ್ ರೇಟ್ ಬಂದು 350 ರುಪೀಸ್ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಚಿಕ್ಕದಾಗಿ ಇಷ್ಟು ಇಷ್ಟು ತೆಗೆದುಬಿಟ್ಟು ನೋಡಿ, ಇಷ್ಟರಲ್ಲಿ 350 ರುಪೀಸ್ಗೆ ಮಾಡ್ಕೊಡ್ತಾರೆ. ಇದು ಒಂದು ನಾನು ಹಂಗೂ ಇಲ್ಲಿ ಬರೀ ಫ್ಲವರ್ಸೇ ಹೇಳ್ಬೋಣ ಅಂದ್ಕೊಂಡಿದ್ದೆ, ಆಮೇಲೆ ಬೇಡ, ಫ್ಲವರ್ಸ್ ಒಂದೇ ಫ್ಲವರ್ಸ್ ಬೇಡ, ಫುಲ್ಲು ಎಲ್ಲ ಚಿಕ್ಕ ಚಿಕ್ಕ ಬಾರ್ಡರ್ ಬಂದಿರೋದ್ರಿಂದ ಅಷ್ಟು ಹೈಲೈಟ್ ಆಗಲ್ಲ ಅಂದ್ಬಿಟ್ಟು ಈ ಥರ ಹೇಳಿದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟವಳೆ. ಫಿನಿಶಿಂಗ್ ಆದ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿದ್ರು ಫ್ರೆಂಡ್ಸ್, ಅಕಸ್ಮಾತ್ ನಿಮ್ಗೆ ಏನಾದರೂ ಬೇಕು ಅಂದರೆ ಅಡ್ರೆಸ್ಸು ಕೇಳಿದ್ರೆ ನಾನು ಅವ್ರ ಫೋನ್ ನಂಬರ್ ಹಾಕಿರ್ತೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನು ಮಾಡಿಸ್ಕೊಂಬರೋದನ್ನ ನಾನು ಯಾವಾಗಲೂ ವಿಡಿಯೋ ಮಾಡ್ತಿರ್ತೀನಲ್ವ, ಹಂಗಾಗಿ ನಿಮಗೂ ಅಕಸ್ಮಾತ್ ಇಲ್ಲಿ ಸರೌಂಡಿಂಗ್ ಯಾರಾದರೂ ಇದ್ರೆ ದಯವಿಟ್ಟು ಹೋಗ್ರಿ. ನನ್ಗೆ ಅನ್ಸಿದ ಮಟ್ಟಿಗೆ ನೀಟಾಗಿ ಫಿನಿಶಿಂಗ್ ನೀಟಾಗಿ ಮಾಡ್ಕೊಡ್ತಾರೆ, ಮತ್ತೆ ಕಡಿಮೆ ರೇಟಿಗೆ ಮಾಡ್ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೂ ಜಾಸ್ತಿ ತಗೊಂತಾರ ಕಡಿಮೆ ತಗೊಂತಾರ ನಂಗೆ ಗೊತ್ತಿಲ್ಲ, ನನಗೆ ರೀಸನಬಲ್ ಅನಿಸ್ತೈತೆ, ನಾನು ಅಲ್ಲೇ ಮಾಡಿಸ್ತೀನಿ. Thank you. ಬೇಕು ಅಂದರೆ ನಾನು ಅವ್ರ ನಂಬರ್ ಏನಾದರೂ ಕೇಳಿದ್ರೆ ನನ್ನ ನಂಬರನ್ನು ಕೊಡ್ತೀನಿ. ಬೇಕು ಅಂತ ಕೇಳಿದವ್ರಿಗೆ ಬೇಕು ಅಂದರೆ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಇದಕ್ಕೆ 500 ರುಪೀಸ್ ನೀವು ಅಂದಾಜು ಮಾಡ್ಕೊಬೋದು, ಒಂದು 600 ರುಪೀಸ್ 700 ರುಪೀಸ್ಗೆಲ್ಲ. ಇವೆಲ್ಲ ಏನಂದರೆ ಇನ್ನೊಂದು ಹೇಳಬೇಕು ನಾನು, ಇದೆಲ್ಲ hand work design, hand work ಡಿಸೈನ್ನೇನೆ ಮಿಷಿನಲ್ಲಿ ಮಾಡ್ಕೊಡ್ತಾರೆ. ಇದನ್ನ ಹ್ಯಾಂಡಲ್ಲೂ ಮಾಡಿಸ್ಕೊಬೋದು ನೀವು. ಅದು ಬಂದು ಒಂದು ಹ್ಯಾಂಡ್ ವರ್ಕ್ ಡಿಸೈನ್ ಇದೆಲ್ಲ ಒಂದು 2000 2,500 ಆ ಥರ ಹೋಗುತ್ತೆ. ಇದನ್ನ ನಾನು ಒಂದು 500 ರೂಪಾಯಿ ಕೊಟ್ಟು, ಏನಿಲ್ಲ ಫ್ರೆಂಡ್ಸ್, ಅದಕ್ಕೂ ಇದಕ್ಕೂ ಅಂತ ವ್ಯತ್ಯಾಸ ಏನಿರಲ್ಲ. ಹ್ಯಾಂಡ್ ವರ್ಕಿಗೂ ಮಿಷಿನ್ ವರ್ಕಿಗೂ ನೀಟಾಗಿ ಮಾಡಿಸ್ಕೊಂಡ್ರೆ ಇದೇ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ. ಸ್ಟಿಚಿಂಗ್ ಇದ್ರ ಕಟಿಂಗ್ ಸ್ಟಿಚಿಂಗ್ ಎರಡು ಕೂಡ ನಾನು ತೋರಿಸ್ತೀನಿ. Thank you.